ಉಡುಪಿ ತುಳುಕೂಟ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಡುಪಿ ಮತ್ತು ತುಳುನಾಡ ಧ್ವನಿ ತುಳು ಅಂತರ್ಜಾಲ ಪತ್ರಿಕೆಯ ವತಿಯಿಂದ ಉಡುಪಿಯ ಜಗನ್ನಾಥ ಸಭಾಭವನದಲ್ಲಿ ಮದ್ರೆಂಗಿದ ರಂಗ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಉಡುಪಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಪೂರ್ಣಿಮಾ ಅವರು, ನಮ್ಮ ಹಿರಿಯರು ಆಚರಿಸಿಕೊಂಡು ಬರುತ್ತಿದ್ದ ತುಳು ಸಂಸ್ಕೃತಿಯನ್ನ ಇಂದಿನ ಮಕ್ಕಳಿಗೆ ತಿಳಿಸುವ ಕಾರ್ಯ ಅಗತ್ಯವಾಗಿ ಮಾಡಬೇಕಾಗಿದೆ ಎಂದರು. ತುಳುಕೂಟದ ಅಧ್ಯಕ್ಷ ಜಯಕರ ಶೆಟ್ಟಿ ಇಂದ್ರಾಳಿ ಮಾತನಾಡಿ, ತುಳು ಸಂಸ್ಕೃತಿಯನ್ನ ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ತುಳುನಾಡಿನ ಪ್ರಾಕೃತಿಕ ಸಂಪತ್ತನ್ನ ಮಕ್ಕಳಿಗೆ ಪರಿಚಯಿಸುವ ಕೆಲಸ ಮಾಡಬೇಕು. ತುಳು ಭಾಷೆಗೆ ಮಾನ್ಯತೆ ಸಿಗಬೇಕಾದರೆ ತುಳು ಭಾಷೆ ಸಂಸ್ಕೃತಿಯನ್ನ ವಿಶ್ವಕ್ಕೆ ಪರಿಚಯಿಸಬೇಕು. ಈ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮ ಸಹಕಾರಿಯಾಗಲಿದೆ ಎಂದಿದ್ದಾರೆ.
ನಾವು ಯಾವ್ಯಾವ ವ್ಯಾಪ್ತಿ ಉದ್ದೇಶ ನಾವು ಮಾಡ್ತಾ ಇದ್ದೇವೆ, ಅದರಲ್ಲಿ ನಾವು ಇದು ಇವ್ರು ಹೇಳಿದ್ದು ನಮ್ಮ ಭಾಷೆದು, ನಮ್ಮ ಸಂಸ್ಥೆದು, ನಮ್ಮ ಕಲ್ಚರಿದು ಎಲ್ಲ ನಾವು ಇದು ಮಾಡಿದ್ರೆ, ಪ್ರಮೋಷನ್ ಮಾಡಿದ್ರೆ ಅದಕ್ಕಿಂತ ದೊಡ್ಡದು ಯಾವ್ದು ಬೇಕಂತ ಇಲ್ಲ, ನಾವು ಹೇಳ್ಬೇಕಂತ ಇಲ್ವೇ ಇಲ್ಲ. ನಾನು ನನ್ನ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಲ್ಲಿ ನಾನು ಯಾವಾಗಲೂ ಹೇಳುದು, ಯಕ್ಷಗಾನ ನೋಡ್ಬೇಕಾ ಬನ್ನಿ, ನಿಮ್ಮ ಇದು kambala ನೋಡ್ಬೇಕಾದ್ರೆ, daivaradane ನೋಡ್ಬೇಕಾದ್ರೆ, ನಾಗಾರಾಧನೆ ನೋಡ್ಬೇಕಾದ್ರೆ ನೀವು ಬರಬೇಕು, ಈ ನಮ್ಮ ತುಳುನಾಡಿಗೆ ಬರಬೇಕು ಅಂತ.
ಉಡುಪಿ ತುಳುಕೂಟ ವರ್ಷದ 16 ಕಾರ್ಯಕ್ರಮವನ್ನು ಪಾಡೋದು. ವಿಶೇಷತೆ ಪಂಡ ಪ್ರತಿ ಒಂದು ಕಾರ್ಯಕ್ರಮಗಳ ಒಂದು ಸಂಚಾರಕ್ಕೆ ಕೆತ್ತೂರು ದೊಡ್ಡ ಶೆಟ್ಟರ ನಾಟಕ ಬರ್ತಾ ಇತ್ತು. ಎಸ್ ವಿ ಪಣಿಯಾಗಿ ಕಾದಂಬರಿ ಪ್ರಶಸ್ತಿ, ಮದಿರಂಗದ ರಂಗ, ಗೀತಗಾಯನ ಪಂತ, ಆಟಿದ ಲೇಸದ ಕಾರ್ಯಕ್ರಮ, ಇಂಥ ಬೇತೆ ಬೇತೆ ನಿತ್ಯ ನಿರಂತರ ಕಾರ್ಯಕ್ರಮವನ್ನು ಸಂಚಾಲಕರ ನೇತೃತ್ವವನ್ನು ಉಡುಪಿ ತುಳುಕೂಟ ಮತ್ತೊಂದು ಉದ್ದೇಶ ಈತೆ ಪಂಡ ನಮ್ಮ ತುಳುವೇರು ನಂಗೆ ತುಳುನಾಡದ ಋಣ ಉಂಟು, ತುಳು ಮಣ್ಣದ ಋಣ ಉಂಟು. ನಮ್ಮ ಬೇತೆ ಊರಿಗೂ, ಬೇತೆ ರಾಜ್ಯಕ್ಕೂ, ಬೇತೆ ದೇಶಕ್ಕೂ ಕೂಡ ನಂಗೆ ಆಂಗ್ಲ ಭಾಷೆದ ಅಗತ್ಯತೆ ಉಪ್ಪರೆಯವು. ಆಂಗ್ಲ ಭಾಷೆದ ಪಾತ್ರ ಪಾತ್ರ ದಾರ ಆಕ್ಷೇಪಣೆ ಇತ್ತಿ ಅಂಡಲ ನಮ್ಮ ನಮ್ಮ ಇಲ್ಲಡೆ ನಮ್ಮ ಅಪ್ಪನ ಭಾಷೆ, ಪೊರ್ಲುದ ಭಾಷೆ, ಸಂಸ್ಕಾರ ಇದ್ದ ಭಾಷೆ ತುಳು ಭಾಷೆ ಪಾತ್ರದ ಮುಖಾಂತರ ಇಲ್ಲಿ ಬೇತೆ ಬೇತೆ ಪಂಥ ಮುಲ್ಪ ಏರ್ಪಡಿಸಿದೆ.